ಎಲ್ಲರಿಗೂ ನಮಸ್ಕಾರ. ನಮ್ಮ ನಾಗದಿವ್ಯ ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಕರ್ನಾಟಕದ ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ ಡಿಕೆ ಶಿವಕುಮಾರ್ ಅವರು ವಿಧಾನಸಭೆಯಲ್ಲಿ RSS ಜೊತೆಗಿನ ತಮ್ಮ ಹಳೆಯ ಸಂಬಂಧಗಳನ್ನು ನೆನಪಿಸಿಕೊಂಡು ಅದರ ಪ್ರಾರ್ಥನಾ ಗೀತೆಯ ಒಂದೆರಡು ಸಾಲುಗಳನ್ನು ಹಾಡಿದ್ದು ಈಗ ಬಹುದೊಡ್ಡ ಚರ್ಚೆಗೆ ಗ್ರಾಸವಾಗಿದೆ. ಸ್ವಪಕ್ಷೀಯರಿಂದಲೇ ತೀವ್ರವಾದ ಟೀಕೆಗೆ ಗುರಿಯಾಗಿ ಕಡೆಯಲ್ಲಿ ಅದು ಶ್ರೀ ಡಿಕೆ ಶಿವಕುಮಾರ್ ಅವರ ಕ್ಷಮೆಯಾಚನೆಯೊಂದಿಗೆ ಒಂದು ವಿರಾಮ ಪಡೆದಿದೆ. ಈ ವಿವಾದ, ಈ ಘಟನೆ 1947ರಿಂದ ಉರಿಯುತ್ತಲೇ ಇರುವಂಥ ಒಂದು ವಿವಾದವನ್ನು ಮತ್ತೆ ಕೆದಕಿದೆ. ಡಿಕೆ ಶಿವಕುಮಾರ್ ಹೇಳಿದ್ದು ಸರಿಯೋ ತಪ್ಪೋ ಎಂಬ ಕುರಿತಾಗಿ ಪರ ವಿರೋಧವಾಗಿ ಬಹಳಷ್ಟು ಚರ್ಚೆಯಾಗಿದೆ. ಎಲ್ಲರೂ ಅವರವರ ಪಕ್ಷದೊಳಗಿನ ಬಣಗಳ ಪ್ರಕಾರವೇ ಮಾತಾಡಿದ್ದಾರೆ, ಇನ್ನೂ ಮಾತಾಡ್ತಾನೆ ಇದ್ದಾರೆ. ಆದರೆ ನಾವಿಂದು ಈ ಕುರಿತಾದ ಚರ್ಚೆಯನ್ನು ಯಾವ ಪರ ವಿರೋಧದ ಹಂಗಿಲ್ಲದೆ, ಆ ಪಕ್ಷ ಈ ಪಕ್ಷ ಎಂಬ ಭೇದವಿಲ್ಲದೆ, ಅದರ ಐತಿಹಾಸಿಕ ತಥ್ಯಗಳೊಂದಿಗೆ ನೀವು ಈ ತನಕ ಕೇಳಿಲ್ಲದೇ ಇರುವಂಥ ಒಂದು ವಸ್ತುನಿಷ್ಠವಾದ ಚರ್ಚೆಯನ್ನು ಮಾಡೋಣ ಬನ್ನಿ. ಸಮಾಧಾನವಾಗಿ ಎಲ್ಲವನ್ನೂ ಕೇಳಿಸಿಕೊಳ್ಳಿ. ಎಲ್ಲಕ್ಕೂ ಮೊದಲು ಈ RSS ಅನ್ನೋ ಸಂಘಟನೆ ಏನು, ಅದು ಜನ್ಮ ತಾಳಿದ್ದು ಹೇಗೆ, ಅದರ ಸಿದ್ಧಾಂತಗಳೇನು, ಆ ಕುರಿತು ಮೊದಲು ಒಂದಿಷ್ಟು ನಾವು ಪರಿಶೀಲನೆಯನ್ನು ಮಾಡೋಣ. ಬ್ರಿಟಿಷರ ಕಾಲದಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ದ ಎಲ್ಲರಲ್ಲೂ ಒಂದೇ ಗುರಿ, ಅದು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ಪಡೆದುಕೊಳ್ಳೋದು. ಅವರ ಜೊತೆಗೇ ಈ ಹೋರಾಟದಲ್ಲಿ ಭಾಗವಹಿಸಿದ್ದ ಒಬ್ಬ ವ್ಯಕ್ತಿ ಮಾತ್ರ ಇದಕ್ಕೆ ವಿಭಿನ್ನವಾಗಿ ಯೋಚಿಸತೊಡಗಿದ್ದರು. ಅವರ ಚಿಂತನೆ ಈ ಸ್ವಾತಂತ್ರ್ಯವನ್ನು ಪಡೆಯುವುದರ ಜೊತೆಗೆ ಮೊದಲು ನಾವು ಈ ಸ್ವಾತಂತ್ರ್ಯವನ್ನು ಕಳೆದುಕೊಂಡಿದ್ದು ಏಕೆ ಎಂಬುದರ ಕುರಿತಾಗಿತ್ತು. ಒಂದು ವೇಳೆ ಈ ಕಾರಣವನ್ನು ನಾವು ಕಂಡುಕೊಳ್ಳದೆ ಹೋದರೆ ಮುಂದೊಂದು ದಿನ ನಾವು ಪಡೆಯಬಹುದಾದ ಸ್ವಾತಂತ್ರ್ಯವನ್ನೂ ಸಹ ಮತ್ತೆ ಕಳೆದುಕೊಳ್ಳೋದು ಅಷ್ಟೇ ನಿಶ್ಚಿತ ಎಂಬುದು ಅವರ ಸ್ಪಷ್ಟ ಅಭಿಪ್ರಾಯವಾಗಿತ್ತು. ಆ ವ್ಯಕ್ತಿಯ ಹೆಸರೇ ಡಾಕ್ಟರ್ ಕೇಶವ್ ಬಲಿರಾಮ್ ಹೆಡ್ಗೇವಾರ್. ಈ ವಿಚಾರದ ಕುರಿತು ಅನೇಕ ವರ್ಷಗಳ ಕಾಲ ಚಿಂತನೆ, ಅನ್ವೇಷಣೆ, ಅಧ್ಯಯನ ನಡೆಸಿದ ನಂತರ ಅವರಿಗೆ ಅದಕ್ಕೊಂದು ಉತ್ತರವೂ ಸಿಕ್ಕಿತು. ಅದು ಈ ದೇಶದಲ್ಲಿ ಹಿಂದೂಗಳಲ್ಲಿ ಏಕತೆಯ ಕೊರತೆ, ಸಂಘಟನೆಯ ಕೊರತೆ.
ಅನೇಕ ಜಾತಿ, ಉಪಜಾತಿ, ಪ್ರಾಂತ, ಭಾಷೆ ಇವುಗಳಲ್ಲಿ ಹರಿದು ಹಂಚಿ ಹೋಗಿದ್ದ ಹಿಂದೂಗಳು ಒಬ್ಬರನ್ನು ಕಂಡರೆ ಇನ್ನೊಬ್ಬರಿಗಾಗದ ಪರಿಸ್ಥಿತಿಯಲ್ಲಿ ಇದ್ದಂಥವರಿಗೆ ಮತ್ತೆ ಸ್ವಾತಂತ್ರ್ಯ ಸಿಕ್ಕರೂ ಸಹ ಮತ್ತೆ ಪರಕೀಯರ ಅಡಿಯಲ್ಲಿ ಆಳಿಸಿಕೊಳ್ಳುವುದು ಅನಿವಾರ್ಯ ಎಂಬ ಚಿಂತನೆ ಅವರಲ್ಲಿ ಬಲಗೊಂಡಿತ್ತು. ಹೀಗಾಗಿಯೇ ನೋಡಿ, ಕೆಲವೇ ಸಹಸ್ರ ಸಂಖ್ಯೆಗಳಲ್ಲಿ ಬಂದಂಥ ಇಸ್ಲಾಮಿಕ್ ದಾಳಿಕೋರರು ಇಲ್ಲಿ ಲಕ್ಷಗಳ ಸಂಖ್ಯೆಯಲ್ಲಿದ್ದಂಥ ರಾಜ್ಯಗಳನ್ನು ಸೋಲಿಸ್ತಾರೆ, ಆ ಸೈನ್ಯಗಳನ್ನು ಸೋಲಿಸ್ತಾರೆ, ಜನರ ಸಂಪತ್ತು ಧನಗಳನ್ನು ದೋಚ್ತಾರೆ, ಸ್ತ್ರೀಯರ ಮಾನವನ್ನು ಲೂಟಿ ಮಾಡ್ತಾರೆ. ನಾವೆಲ್ಲರೂ ಒಂದಾಗಿ ಅವರೆಲ್ಲರನ್ನ ಎದುರಿಸಿದರೆ ಈ ಆಕ್ರಮಣವನ್ನು ಸಮರ್ಥವಾಗಿ ತಡೆಗಟ್ಟಬಹುದಾಗಿತ್ತು. ಆದರೆ ಅದು ಸಾಧ್ಯವಾಗಲಿಲ್ಲ. ಅದರ ನಂತರ ಬಂದಂಥ ಬ್ರಿಟಿಷರು ಇನ್ನೂ ಕಮ್ಮಿ ಸಂಖ್ಯೆಯಲ್ಲಿದ್ದವರು. ಅವರು ತಮ್ಮದೇ ಆದಂಥ ಒಡೆದು ಆಳುವ ನೀತಿಯ ತಂತ್ರದಿಂದ ಇಸ್ಲಾಮಿಕ್ ಆಡಳಿತಗಾರರನ್ನೆಲ್ಲರನ್ನೂ ಸೋಲಿಸಿ ಈ ಇಡೀ ದೇಶದ ಮೇಲೆ ತಮ್ಮ ಪ್ರಭುತ್ವವನ್ನು ಸ್ಥಾಪಿಸಿದರು. ಇಲ್ಲಿಯೂ ಸಹ ಕಂಡು ಬಂದದ್ದು ಹಿಂದೂಗಳಲ್ಲಿಯ ಸಂಘಟನೆಯ ಕೊರತೆ. ಇಡೀ ದೇಶದಲ್ಲಿರುವ ವಿವಿಧ ಸಂಸ್ಥಾನಗಳಲ್ಲಿಯ ಎಲ್ಲ ರಾಜರು ಸಹ ಹಿಂದೂಗಳಾಗಿದ್ದರೂ ಸಹ ತಮ್ಮ ತಮ್ಮಲ್ಲಿಯ ಭಿನ್ನಾಭಿಪ್ರಾಯಗಳಿಂದ ಅವರು ಬಿಡಿ ಬಿಡಿಯಾಗಿ ಬ್ರಿಟಿಷರಿಗೆ ಶರಣಾಗಿ ಇಡೀ ದೇಶವನ್ನು ಕಡೆಗೆ ಅವರ ಕೈಗೆ ಒಪ್ಪಿಸಿದರು. ದೇಶದ ಮೇಲೆ ದಾಳಿ ಮಾಡಿದಂಥ ಎಲ್ಲ ದಾಳಿಕೋರರು ತಮ್ಮ ಧರ್ಮದ ಆಧಾರದ ಮೇಲೆ ಒಂದಾಗಿ ಹೋರಾಡಿದರು. ಇಸ್ಲಾಮಿಕ್ ಧರ್ಮ ಮಧ್ಯಪ್ರಾಚ್ಯದ ಎಲ್ಲ ದಾಳಿಕೋರರನ್ನು ಒಂದಾಗಿಸಿದರೆ, ಕ್ರೈಸ್ತ ಧರ್ಮ ಯುರೋಪಿಯನ್ ಆಕ್ರಮಣಕಾರರನ್ನು ಒಂದಾಗಿಸಿತು. ಆದರೆ ಈ ದೇಶವನ್ನು, ಭಾರತ ದೇಶವನ್ನು ಒಂದಾಗಿಸಬೇಕಾಗಿದ್ದಂಥ ಹಿಂದೂ ಧರ್ಮ ಮಾತ್ರ ಒಂದು ಒಡೆದ ಮನೆಯಾಗಿತ್ತು. ಅನೇಕ ಜಾತಿಗಳು, ಅನೇಕ ಬಣಗಳು, ಅನೇಕ ಪ್ರದೇಶಗಳು, ಇವೆಲ್ಲದರ ಮಧ್ಯೆಯ ಭಿನ್ನಾಭಿಪ್ರಾಯ ಇವರೆಲ್ಲರಿಗೂ ಪರಕೀಯರಿಗೆ ಒಂದು ವರದಾನದಂತೆ ಬಂದುಬಿಟ್ಟಿದ್ದವು. ಈ ಒಡಕುಗಳಿಗೆ ಬ್ರಿಟಿಷರು ಇನ್ನಷ್ಟು ನೀರೆರೆದು ಪೋಷಿಸಿದರು. ಅನೇಕ ಮಹಾನುಭಾವರು ದೇಶದ ಈ ದೌರ್ಬಲ್ಯವನ್ನು ಗುರುತಿಸಿದರಾದರೂ ಅವರಿಂದ ಈ ಕುರಿತು ವಿಶೇಷವಾದ ಜಾಗೃತಿಯನ್ನು ಮೂಡಿಸಲಿಕ್ಕೆ ಆಗಲಿಲ್ಲ. ಸ್ವಾಮಿ ವಿವೇಕಾನಂದರು ಮೊಟ್ಟ ಮೊದಲ ಬಾರಿಗೆ ಈ ಹಿಂದೂ ಏಕತೆಯ ಸಂದೇಶವನ್ನು ದೇಶದ ಮೂಲೆ ಮೂಲೆಗಳಲ್ಲಿ ಮಾತ್ರವಲ್ಲ, ಇಡೀ ಜಗತ್ತಿನ ಮೂಲೆ ಮೂಲೆಗಳಿಗೂ ಕೊಂಡೊಯ್ದರು. ಹಿಂದೂಗಳು ತಮ್ಮ ಧರ್ಮ, ನಮ್ಮ ಪರಂಪರೆಯ ಕುರಿತು ಅಭಿಮಾನ ತಾಳುವಂತೆ ಮಾಡಿದರು.
ಆದರೆ ದುರದೃಷ್ಟವಶಾತ್ ಅವರು ಬಹುಕಾಲ ಬಾಳಲಿಲ್ಲ. ಯೌವನದ ಕಾಲದಲ್ಲಿಯೇ ಅವರ ದೇಹಾಂತವಾಯಿತು. ಆಗ ಈ ಚಿಂತನೆಯನ್ನು ಕೈಗೆತ್ತಿಕೊಂಡವರು ಡಾಕ್ಟರ್ ಹೆಡ್ಗೇವಾರ್ ಅವರು. ಇಂಥದ್ದೊಂದು ಜಾಗೃತಿಯನ್ನು ಮೂಡಿಸಬೇಕಾದರೆ, ಅವರಲ್ಲಿಯ ಒಂದು ಎನ್ನುವ ಭಾವನೆಯನ್ನು ಹುಟ್ಟಿಸಬೇಕಾದರೆ ಅದಕ್ಕೊಂದು ಸಂಘಟನೆಯ ಅಗತ್ಯ ಇತ್ತು. ಆದರೆ ಸಂಘಟನೆಯನ್ನೇನೋ ಸ್ಥಾಪಿಸಬಹುದು, ಆದರೆ ಅದರ ಕಾರ್ಯಪದ್ಧತಿ ಹೇಗಿರಬೇಕು, ಯಾವ ರೀತಿಯಲ್ಲಿ ಹಿಂದೂ ಧರ್ಮದ ಅನೇಕ ಜಾತಿ ಮತ ಪಂಥದ ಜನರನ್ನು ಬೆಸೆಯಬಹುದು, ಇದು ದೊಡ್ಡ ಪ್ರಶ್ನೆಯಾಗಿತ್ತು. ಯಾಕೆಂದರೆ ನಮಗೆ ಉಳಿದ ಧರ್ಮಗಳಂತೆ ಒಬ್ಬನೇ ಒಬ್ಬ ಧರ್ಮಗುರು ಇರಲಿಲ್ಲ. ಕ್ರೈಸ್ತರಿಗೆ ಪೋಪ್ ಇರೋ ಥರ, ಮುಸಲ್ಮಾನರಿಗೆ ಒಬ್ಬನೇ ಒಬ್ಬ ಖಲೀಫ್ ಅಥವಾ ಮುಲ್ಲಾ, ಒಬ್ಬ ಇಮಾಮ್ ಇರೋ ಥರ ಹಿಂದೂಗಳಿಗೆ ಪ್ರಶ್ನಾತೀತ ಅಧಿಕಾರವಿರುವಂಥ ಯಾವುದೇ ಧರ್ಮಗುರು ಇರಲಿಲ್ಲ. ಅಷ್ಟೇನಾ, ಹಿಂದೂಗಳಿಗೆ ಒಂದೇ ಒಂದು ಧರ್ಮಗ್ರಂಥ ಅನ್ನೋದು ಇರಲಿಲ್ಲ. ಕ್ರೈಸ್ತರಿಗೆ ಬೈಬಲ್ ಇತ್ತು, ಮುಸಲ್ಮಾನರಿಗೆ ಕುರಾನ್ ಇತ್ತು. ಆದರೆ ಹಿಂದೂ ಧರ್ಮದ ಚಿಂತನೆಗಳು ಅನೇಕ ವೇದಗಳು, ಉಪನಿಷತ್ತುಗಳು, ಸಂಹಿತೆ, ಭಗವದ್ಗೀತೆ ಈ ಎಲ್ಲ ಗ್ರಂಥಗಳಲ್ಲಿ ಹಂಚಿ ಹೋಗಿತ್ತು. ಆಡಳಿತ ನಡೆಸ್ತಾ ಇದ್ದಂಥ ಬ್ರಿಟಿಷರಂತೂ ಈ ಭೇದ ಭಾವಗಳಿಗೆ ತಮ್ಮೆಲ್ಲ ಪರಿಕರಗಳನ್ನು ಬಳಸಿಕೊಂಡು ಅದನ್ನು ಇನ್ನಷ್ಟು ವಿಸ್ತರಿಸಲಿಕ್ಕೆ ನೋಡಿದರು. ಆದರೆ ಡಾಕ್ಟರ್ ಹೆಡ್ಗೇವಾರ್ ಈ ಎಲ್ಲ ಗ್ರಂಥಗಳ ಚಿಂತನೆ ಒಂದೇ, ಸಂದೇಶ ಒಂದೇ ಎಂಬ ಸಂದೇಶವನ್ನು ಸಾರಲಿಕ್ಕೆ ಹೊರಟರು. ಎಲ್ಲರನ್ನೂ ಹಿಂದುತ್ವ ಎಂಬ ಸೂತ್ರದಡಿಯಲ್ಲಿ ಬಂಧಿಸಲು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಎಂಬ ಸಂಘಟನೆಯನ್ನು ಹುಟ್ಟುಹಾಕಿದರು. ಈ ಸಂಘಟನೆ 1925ರಲ್ಲಿ ನಾಗಪುರದಲ್ಲಿ ಕೆಲವೇ ಜನ ಯುವಕರಿಂದ ಆರಂಭವಾಯಿತು. ಅದರ ಕಾರ್ಯಪದ್ಧತಿ ಅತ್ಯಂತ ಸರಳವಾಗಿತ್ತು, ಸುಲಭವಾಗಿತ್ತು. ಎಲ್ಲರೂ ದಿನ ಒಂದು ಗಂಟೆ ಸೇರಿ ಆಟವಾಡೋದು, ದೇಶಭಕ್ತಿ ಗೀತೆಗಳನ್ನು ಹಾಡೋದು, ಮಹಾಪುರುಷರ ಕಥೆಗಳನ್ನು ಹಂಚಿಕೊಳ್ಳೋದು ಮತ್ತು ಈ ದೇಶದ ದಾಸ್ಯದ ಕುರಿತು ಚಿಂತನೆ ಮಾಡೋದು, ಇವೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಆರಂಭಿಕ ಕಾರ್ಯಪದ್ಧತಿಯನ್ನು ರೂಪಿಸ್ತದೆ. ಜಾತಿ ಮತದ ಭೇದವಿಲ್ಲದೆ ನಾವೆಲ್ಲರೂ ಒಂದು ಎನ್ನುವ ಸಂದೇಶವನ್ನು ಸಾರೋದು ಮತ್ತು ಈ ಎಲ್ಲ ಜನರನ್ನು ದೇಶದ ಕಾರ್ಯಕ್ಕಾಗಿ ತಯಾರು ಮಾಡುವುದು.
ತಮ್ಮ ಈ ಉದ್ದೇಶ ಪೂರ್ತಿಗಾಗಿ ಅವರು ತಮ್ಮ ಇಡೀ ಜೀವನವನ್ನು ದೇಶಕ್ಕಾಗಿ ಸಮರ್ಪಿಸಲು ತಯಾರಾದಂಥ ಅನೇಕ ತರುಣರನ್ನು ಆರಿಸಿ ಅವರನ್ನು ಈ ದೇಶದ ಮೂಲೆ ಮೂಲೆಗಳಿಗೆ ಕಳಿಸಿಕೊಟ್ರು. ಅಲ್ಲಿ ಈ ತರುಣರು ಸಂಘದ ಮೊದಲ ಬುನಾದಿಯನ್ನು ಹಾಕಿದರು. ಹೀಗೆ ನಿಧಾನವಾಗಿ ಆರಂಭಗೊಂಡಂಥ ಈ ಸಂಘ ಇಂದು ದೇಶವ್ಯಾಪಿಯಾಗಿ ಬೆಳೆದಿದೆ. ಅಷ್ಟೇ ಅಲ್ಲ, ಇಡೀ ಜಗತ್ತಿನಲ್ಲಿ ಅತಿ ದೊಡ್ಡ ಸ್ವಯಂ ಸೇವಾ ಸಂಘಟನೆ ಎಂಬ ಅಗ್ಗಳಿಕೆಗೆ ಪಾತ್ರವಾಗಿದೆ. ಈಗ ನೀವು ಹೇಳ್ಬೋದು, ಅದೇನೋ ಸರಿ, ಆದರೆ ಈ RSS ಬಗ್ಗೆ ಯಾಕಿಷ್ಟೊಂದು ವಿವಾದ? RSS ಕಂಡ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಯಾಕಿಷ್ಟು ದ್ವೇಷ? ಆ ಕುರಿತು ಒಂದಿಷ್ಟು ಚರ್ಚೆ ಮಾಡೋಣ ಬನ್ನಿ. ಎಲ್ಲಕ್ಕೂ ಮೊದಲನೇದಾಗಿ ಗಮನಿಸಬೇಕಾದಂಥ ಒಂದು ಅಂಶ ಅಂದರೆ, RSS ಹಿಂದೂಗಳ ಸಂಘಟನೆಯ ಉದ್ದೇಶ ಹೊಂದಿದ್ದಂಥ ಸಂಸ್ಥೆ. 1947ರಲ್ಲಿ ಸ್ವಾತಂತ್ರ್ಯ ಪ್ರಾಪ್ತಿಯ ಸಮಯದಲ್ಲಿ ಮುಸಲ್ಮಾನರಿಗೆ ಅಂತ ಹೊಸದೊಂದು ದೇಶ ಪಾಕಿಸ್ತಾನ ಸೃಷ್ಟಿಯಾಗ್ತದೆ. ಆದರೆ ಉಳಿದ ಭಾಗವನ್ನು ಹಿಂದೂ ದೇಶ ಅಂತ ಘೋಷಣೆ ಮಾಡೋದಿಲ್ಲ ಕಾಂಗ್ರೆಸ್. ಹೀಗಾಗಿ ಇದು ಅನೇಕ ವಿವಾದಗಳಿಗೆ ಕಾರಣವಾಗ್ತದೆ, ಅನೇಕ ಗಲಭೆಗಳಿಗೆ ಕಾರಣವಾಗ್ತದೆ. ಈ ಸಮಯದಲ್ಲಿ ತಲೆ ಕೆಟ್ಟಂಥ ನಾಥುರಾಮ್ ಗೋಡ್ಸೆ ಎಂಬ ಒಬ್ಬ ಅತಿರೇಕಿ ಗಾಂಧೀಜಿಯವರನ್ನು ಹತ್ಯೆ ಮಾಡ್ತಾನೆ. ಇದಕ್ಕೆ ಪ್ರತಿಯಾಗಿ ಕಾಂಗ್ರೆಸ್ನಲ್ಲಿರುವ ಅತಿರೇಕಿಗಳು ಸಹ ಇಡೀ ದೇಶದ ಎಲ್ಲ ಹಿಂದೂಪರ ಸಂಘಟನೆಗಳ ಮೇಲೆ, ಹಿಂದೂಪರ ಚಿಂತಕರ ಮೇಲೆ ಗಾಂಧೀಜಿಯವರ ಹತ್ಯೆಯ ಆರೋಪವನ್ನು ಹೊರಿಸ್ತಾರೆ. ಅದರಂತೆ RSS ಮೇಲೂ ಸಹ ಗಾಂಧೀಜಿಯವರ ಹತ್ಯೆಯ ಆರೋಪವನ್ನು ಹೊರಿಸಿ ಅದನ್ನು ನಿಷೇಧಿಸಲಾಯಿತು. ಆದರೆ ಸುದೀರ್ಘ ನ್ಯಾಯಾಲಯದ ವಿಚಾರಣೆಯ ನಂತರ RSSಗೂ ಗಾಂಧೀಜಿ ಹತ್ಯೆಗೂ ಯಾವುದೇ ಸಂಬಂಧವಿಲ್ಲವೆಂಬುದು ಸಾಬೀತಾಗಿ ಅದನ್ನು ದೋಷಮುಕ್ತಗೊಳಿಸಲಾಯಿತು. ಅಷ್ಟೇ ಅಲ್ಲ, ಅದರ ಮೇಲಿನ ನಿಷೇಧವನ್ನು ತೆರವುಗೊಳಿಸಲಾಯಿತು. ಇನ್ನೊಂದು ಸಲ 1975ರಲ್ಲಿ ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನು ಹೇರಿದಾಗ ಅದನ್ನು RSS ವಿರೋಧಿಸ್ತದೆ. ದೇಶಾದ್ಯಂತದ ಎಲ್ಲ ಸ್ವಯಂ ಸೇವಕರು ಸರ್ಕಾರದ ವಿರೋಧಿ ಚಳುವಳಿಯಲ್ಲಿ ಭಾಗವಹಿಸ್ತಾರೆ. ಆಗ RSS ಅನ್ನು ಮತ್ತೆ ನಿಷೇಧಿಸಲಾಗ್ತದೆ. ಆದರೂ ಸಹ RSSನ ಅನೇಕ ಕಾರ್ಯಕರ್ತರು ಭೂಗತರಾಗಿದ್ದುಕೊಂಡು ತುರ್ತು ಪರಿಸ್ಥಿತಿಯ ವಿರುದ್ಧ ಜನಜಾಗೃತಿಯನ್ನು ಮೂಡಿಸುವಂಥ ಹೋರಾಟದಲ್ಲಿ ನಿರತರಾಗಿರ್ತಾರೆ. ನೆನಪಿರಲಿ, ಸದ್ಯದ ಪ್ರಧಾನಮಂತ್ರಿಗಳಾದಂಥ ಶ್ರೀ ನರೇಂದ್ರ ಮೋದಿಯವರೂ ಸಹ ಅವರಲ್ಲಿ ಒಬ್ಬರಾಗಿದ್ದರು. ಪರಿಣಾಮವಾಗಿ ತುರ್ತು ಪರಿಸ್ಥಿತಿಯ ಕರಾಳ ಅಧ್ಯಾಯ ಮುಗಿದು 1977ರಲ್ಲಿ ದೇಶಾದ್ಯಂತ ಚುನಾವಣೆ ನಡೆದಾಗ ಕಾಂಗ್ರೆಸ್ ಇತಿಹಾಸದಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ಹೀನಾಯ ಸೋಲನ್ನು ಕಾಣಬೇಕಾಗ್ತದೆ. ಇದರಲ್ಲಿ RSS ಅತ್ಯಂತ ಪ್ರಮುಖ ಪಾತ್ರ ವಹಿಸಿರ್ತದೆ. ಕೇಂದ್ರದಲ್ಲಿ ಜನತಾ ಪಕ್ಷದ ಸರ್ಕಾರ ಅಧಿಕಾರಕ್ಕೆ ಬರ್ತದೆ. ಆಗ RSS ಮೇಲಿನ ನಿಷೇಧವನ್ನು ಮತ್ತೆ ತೆಗೆದುಹಾಕಲಾಗ್ತದೆ. ಆದರೆ ದುರದೃಷ್ಟವಶಾತ್ ಜನತಾ ಪಕ್ಷದ ಸರ್ಕಾರ ಬಹುಕಾಲ ಬಾಳೋದಿಲ್ಲ. ಕೇವಲ 2.5 ವರ್ಷಗಳಲ್ಲಿ ಅದು ಪತನಗೊಳ್ತದೆ. ಅದರ ನಂತರ ನಡೆದಂಥ ಚುನಾವಣೆ 1980ರಲ್ಲಿ ನಡೆದಂಥ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರ್ತದೆ. ಆದರೆ ಅದಕ್ಕೆ RSS ಮೇಲಿನ ದ್ವೇಷ ಕಡಿಮೆ ಆಗೋದಿಲ್ಲ. ಆ ಸಂಘಟನೆಯನ್ನು ಕೋಮುವಾದಿ ಸಂಘಟನೆ ಅಂತ ಜರಿಯುತ್ತಲೇ ಬರ್ತದೆ. ಆ ಮನೋಭಾವ, ಆ ಮನಸ್ಥಿತಿ ಆ ಪಕ್ಷದಲ್ಲಿ ಇವತ್ತಿಗೂ ಹಾಗೇ ಇದೆ. 1980ರ ದಶಕದ ಉತ್ತರಾರ್ಧದಲ್ಲಿ ಈ ದೇಶದಲ್ಲಿ ಮತ್ತೊಂದು ಬಹುದೊಡ್ಡ ಆಂದೋಲನ ಆರಂಭವಾಗ್ತದೆ. ಅದು ರಾಮ ಜನ್ಮಭೂಮಿ ಮುಕ್ತಿ ಆಂದೋಲನ. ಇದಕ್ಕೆ RSS ತನ್ನ ಸಂಪೂರ್ಣ ಬೆಂಬಲವನ್ನು ಘೋಷಿಸ್ತದೆ. RSSನ ಬೆಂಬಲ ಈ ಚಳುವಳಿಗೆ 100 ಆನೆಯ ಬಲವನ್ನು ತಂದುಕೊಡ್ತದೆ. ಅದರ ನಂತರ ರಾಜಕೀಯ ಪಕ್ಷವಾಗಿ ಭಾರತೀಯ ಜನತಾ ಪಕ್ಷವೂ ಈ ಹೋರಾಟಕ್ಕೆ, ಈ ಆಂದೋಲನಕ್ಕೆ ತನ್ನ ಬೆಂಬಲವನ್ನು ಘೋಷಿಸಿ ಅದು ಚಳುವಳಿಗೆ ಧುಮುಕ್ತದೆ. ಇದರಿಂದ ಈ ದೇಶದಲ್ಲಿ ಒಂದು ಹೊಸ ರಾಜಕೀಯ ಸಮೀಕರಣವೇ ಸಿದ್ಧವಾಗ್ತದೆ. ಇದರ ಫಲವಾಗಿ 1989ರಲ್ಲಿ ಕಾಂಗ್ರೆಸ್ ಮತ್ತೊಮ್ಮೆ ತನ್ನ ಅಧಿಕಾರವನ್ನು ಕಳೆದುಕೊಳ್ತದೆ. RSS ಬೆಂಬಲಿತ ಅನೇಕ ಈ ಹಿಂದೂ ಸಂಘಟನೆಗಳ ರಾಮ ಜನ್ಮಭೂಮಿ ಆಂದೋಲನ ಇದರಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಹೀಗಾಗಿ ಕಾಂಗ್ರೆಸ್ RSS ಅನ್ನು ತನ್ನ ಪರಮ ವೈರಿಯಾಗಿ ಕಾಣತಲಿಕ್ಕೆ ಶುರು ಮಾಡ್ತದೆ. ಅದರ ನಂತರ 1992ರಲ್ಲಿ ಅಯೋಧ್ಯೆಯಲ್ಲಿ ನಡೆದಂಥ ಕರಸೇವೆಯಲ್ಲಿ ನೆರೆದಿದ್ದಂಥ ಲಕ್ಷಾಂತರ ಜನ ಕರಸೇವಕರಿಂದ ಬಾಬರಿ ಮಸೀದಿ ಎಂದು ಕರೆಯಲಾದಂಥ ಒಂದು ವಿವಾದಾಸ್ಪದ ಕಟ್ಟಡವನ್ನು ಧ್ವಂಸಗೊಳಿಸಲಾಗ್ತದೆ. ಇದು ದೇಶಾದ್ಯಂತ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿಸಿತು. ಆಗಿನ PV Narasimha Rao ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬಿಜೆಪಿಯ ಪ್ರಮುಖ ನಾಯಕರಾದಂಥ ಎಲ್.ಕೆ. ಅಡ್ವಾಣಿ, ಮುರಳಿ ಮನೋಹರ್ ಜೋಶಿ, ಉಮಾ ಭಾರತಿ ಮತ್ತಿತರೆ ನಾಯಕರೆಲ್ಲರನ್ನ ಬಂಧಿಸಿ ಜೈಲಿಗೆ ಕಳಿಸ್ತದೆ. ಬಿಜೆಪಿ ಆಡಳಿತವಿರುವಂಥ ಎಲ್ಲ ರಾಜ್ಯ ಸರ್ಕಾರಗಳನ್ನು ವಜಾಗೊಳಿಸಲಾಗತ್ತೆ. RSS ಸಹಿತವಾದಂಥ ಎಲ್ಲ ಹಿಂದೂಪರ ಸಂಘಟನೆಗಳನ್ನು ನಿಷೇಧಿಸಲಾಗುತ್ತದೆ. ಆದರೆ ಸುದೀರ್ಘ ನ್ಯಾಯಾಲಯದ ವಿಚಾರಣೆಯ ನಂತರ RSS ಮೇಲಿನ ನಿಷೇಧ ಮತ್ತೆ ತೆರವುಗೊಳ್ಳುತ್ತದೆ. ಈಗ ನೀವು ಹೇಳ್ಬೋದು, ಹಾಗಾದರೆ RSS ಮತ್ತು ಕಾಂಗ್ರೆಸ್ ಪರಂಪರಾಗತರಾದಂಥ ಶತ್ರುಗಳು, ಹಾಗಿದ್ದ ಮೇಲೆ ಹುಟ್ಟ ಕಾಂಗ್ರೆಸ್ಸಿಗರಾದಂಥ ಡಿಕೆ ಶಿವಕುಮಾರ್ ಅವರು RSSನ ಪ್ರಾರ್ಥನಾ ಗೀತೆಯನ್ನು ಹೇಳಿದ್ದು ಖಂಡಿತ ತಪ್ಪು, ಅಕ್ಷಮ್ಯ ಅಪರಾಧ, ಇದರಲ್ಲಿ ಚರ್ಚೆ ಮಾಡುವಂಥದ್ದೇನಿದೆ ಅಂತ. ಸ್ವಲ್ಪ ತಡೀರಿ, ಅದರ ಇನ್ನೊಂದು ಮಗ್ಗುಲಿನ ಕೆಲವೊಂದು ಕಥಾನಕಗಳನ್ನು ನಾವು ನೋಡಿ ಬರೋಣ. RSS ಸ್ಥಾಪನೆಯಾದಾಗ ಡಾಕ್ಟರ್ ಹೆಡ್ಗೇವಾರ್ ಅವರು ಅದನ್ನು ಒಂದು ಜಾತಿ ಭೇದರಹಿತ ಸಂಘಟನೆಯನ್ನಾಗಿ ರೂಪಿಸುವಂಥ ಕಲ್ಪನೆಯನ್ನು ಹೊಂದಿದ್ರು. ಬರೀ ಕಲ್ಪನೆ ಹೊಂದಿದ್ರೆ ಸಾಲದು, ಅದನ್ನು ಸಾಧಿಸಿಯೂ ತೋರಿಸಿದ್ರು. ಆದರೆ ಆ ಕಾಲದ ಜನ ಇದನ್ನು ನಂಬಲಿಕ್ಕೆ ತಯಾರಿರಲಿಲ್ಲ. ಅವರಲ್ಲಿ ಸ್ವತಃ ಮಹಾತ್ಮ ಗಾಂಧೀಜಿಯವರು ಒಬ್ಬರಾಗಿದ್ದರು. ಆದರೆ ಗಾಂಧೀಜಿಯವರು ಯಾವುದನ್ನೇ ಆಗಲಿ, ಯಾವುದೇ ಸತ್ಯವನ್ನಾಗಲಿ ಪ್ರಯೋಗದ ಮೂಲಕವೇ ಕಂಡುಕೊಳ್ಳುವಂಥವರು, ಒಪ್ಪುವಂಥವರು. ಸಂಘದಲ್ಲಿ ಎಲ್ಲ ಜಾತಿಯ ಜನರು ಬೆರೆಯುವ, ಒಡನಾಡುವ, ಊಟ ಮಾಡುವ ಪರಿಸ್ಥಿತಿ ಇದೆ ಅನ್ನೋದನ್ನು ಒಪ್ಪಲಿಕ್ಕೆ ಮಹಾತ್ಮ ಗಾಂಧೀಜಿಯವರು ತಯಾರಿರಲಿಲ್ಲ. ಹೀಗಾಗಿ ಇದನ್ನು ಪರೀಕ್ಷಿಸಲಿಕ್ಕಾಗಿ ಅವರು ಸ್ವತಃ 1934ರಲ್ಲಿ ವಾರ್ಧಾದಲ್ಲಿ ನಡೆಯುತ್ತಿದ್ದಂಥ ಸಂಘದ ಶಿಬಿರಕ್ಕೆ ಭೇಟಿ ನೀಡ್ತಾರೆ. ಅಲ್ಲಿ ಒಡನಾಡಿ, ಆಟವಾಡಿ, ಊಟ ಮಾಡ್ತಾ ಇರುವಂಥ ಬೇರೆ ಬೇರೆ ಸ್ವಯಂ ಸೇವಕರನ್ನು ಸ್ವತಃ ಮಾತಾಡಿಸಿ ಇದನ್ನು ಮನಗಾಣ್ತಾರೆ. ಅದರ ನಂತರ ಅವರು ಸಂಘದ ಸಂಸ್ಥಾಪಕರಾದಂಥ ಡಾಕ್ಟರ್ ಹೆಡ್ಗೇವಾರ್ ಅವರನ್ನು ವೈಯಕ್ತಿಕವಾಗಿ ಭೇಟಿ ಮಾಡಿ ಅಭಿನಂದಿಸ್ತಾರೆ. ಅಷ್ಟೇ ಅಲ್ಲ, ಇದನ್ನು ಹೇಗೆ ಸಾಧಿಸಿದ್ರಿ ಅಂತ ಅವರನ್ನು ಪ್ರಶ್ನೆ ಕೇಳಿ ಅನೇಕ ಅಂಶಗಳನ್ನು ತಿಳಿದುಕೊಳ್ತಾರೆ. ಸಂಘದ ಕುರಿತಾದ ಈ ಕೆಲವೊಂದು ಸಂಶಯಗಳು ಇವತ್ತಿಗೂ ಕೆಲ ಜನರಲ್ಲಿ ಹಾಗೇ ಇದ್ದಾವೆ. ಇರಲಿ, ಪರವಾಗಿಲ್ಲ. ಆದರೆ ಗಾಂಧೀಜಿಯವರ ತರಹ ಸ್ವತಃ ಹೋಗಿ ಪರಿಶೀಲನೆ ಮಾಡಿ ಅದು ತಪ್ಪೆಂದು ಗೊತ್ತಾದ ಮೇಲೆ ಅದನ್ನು ಒಪ್ಪಿಕೊಳ್ಳುವಂಥ ಪ್ರಾಮಾಣಿಕತೆ ಮಾತ್ರ ಯಾರಲ್ಲೂ ಇಲ್ಲ. ಅದಕ್ಕೆ ಬದಲಾಗಿ ಅಲ್ಲೂ ಜಾತೀಯತೆ ಇದೆ, ಅಲ್ಲೂ ಅಸ್ಪೃಶ್ಯತೆ ಇದೆ, ಅವರೂ ಸಹ ನಮ್ಮಂತೆಯೇ ಅಂತ ತೋರಿಸುವಂಥ ಒಂದು ಹಪಾಪಿ, ಅದನ್ನು ಬೇಕಾದರೆ ಕಪಟ ಮಾರ್ಗದಿಂದಾದರೂ ಪರವಾಗಿಲ್ಲ, ಅದನ್ನು ಸಾಧಿಸಿ ತೋರಿಸಬೇಕು ಅನ್ನೋ ಹಪಾಪಿಯೇ ನಮಗೆ ಎಲ್ಲ ಕಡೆ ಕಾಣ್ತಾ ಇದೆ. ಇನ್ನೊಂದು ಘಟನೆ ಜವಾಹರ್ಲಾಲ್ ನೆಹರು ಅವರಿಗೆ ಸಂಬಂಧಿಸಿದ್ದು. ಅವರು ಮುಂಚಿನಿಂದಲೂ RSS ಬಗ್ಗೆ ಒಂದು ತಿರಸ್ಕಾರವನ್ನೇ ಬೆಳೆಸಿಕೊಂಡು ಬಂದಂಥವರು. ಅವರು ಸದಾ ಈ ಆದರ್ಶವಾದಿ ಕಲ್ಪನೆಗಳನ್ನೇ ಹೊತ್ತುಕೊಂಡಂಥವರು. ಅದೇ ರೀತಿ ತಮ್ಮ ಅನೇಕ ನೀತಿ ನಿಯಮಗಳನ್ನು ಅದೇ ರೀತಿ ರೂಪಿಸಿದವರು. ಅವರ ಪಂಚಶೀಲ ತತ್ವಗಳು, ಹಿಂದಿ ಚೀನಿ ಭಾಯಿ ಭಾಯಿ, ಈ ಎಲ್ಲ ಆದರ್ಶವಾದಿ ಕಲ್ಪನೆಗಳು ದುರಂತ ಅಂತ್ಯ ಕಂಡದ್ದು 1962ರಲ್ಲಿ ಚೀನಾ ನಮ್ಮ ಮೇಲೆ ದಾಳಿ ಮಾಡಿದಾಗ. ಆ ಯುದ್ಧದ ಸಮಯದಲ್ಲಿ ನೆಹರು ಅವರ ಕಣ್ಣಿಗೆ ಕಟ್ಟಿದ್ದ ಪರದೆ ಹರಿಯುತ್ತದೆ, ವಾಸ್ತವ ಪ್ರಪಂಚದ ದರ್ಶನವಾಗ್ತದೆ. ಅಲ್ಲಿಯ ತನಕ ಅವರಿಗೆ ಪರಮಾಪ್ತರಾಗಿದ್ದಂಥ ಭಾರತೀಯ ಕಮ್ಯುನಿಸ್ಟರೂ ಸಹ ಚೀನಾ ಪರವಾಗಿ ನಿಲ್ತಾರೆ. ಆಗ ಅತ್ಯಂತ ಹತಾಶ ಸ್ಥಿತಿಯಲ್ಲಿದ್ದಂಥ ನೆಹರು ಅವರ ಬೆಂಬಲಕ್ಕೆ ಧಾವಿಸಿದ್ದು ಇದೇ RSS. ಆಗಿನ ಸಂಘದ ಸರ್ಸಂಘ ಚಾಲಕರಾಗಿದ್ದಂಥ ಶ್ರೀ ಗುರೂಜಿಯವರು ಬಹಿರಂಗವಾಗಿ RSSನ ಸಂಪೂರ್ಣ ಬೆಂಬಲವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಅವರ ಯುದ್ಧದ ಸಮಯದಲ್ಲಿ ಅವರಿಗೆ ಬೇಕಾಗಿರುವ ಸಹಾಯಕ್ಕೆ ನಿಲ್ತಾರೆ. ಸಂಘದ ಸ್ವಯಂ ಸೇವಕರು ದೇಶಾದ್ಯಂತ ತನು ಮನ ಧನದಿಂದ ಈ ಯುದ್ಧಕ್ಕೆ ಭಾರತ ಸರ್ಕಾರಕ್ಕೆ ಸಹಾಯಕ್ಕೆ ನಿಲ್ತಾರೆ. ಈ ಯುದ್ಧದಲ್ಲಿ ಕಡೆಗೂ ಭಾರತಕ್ಕೆ ಸೋಲಾಗ್ತದೆ. ಇದರ ನಂತರ ಸತ್ಯ ಮತ್ತು ವಾಸ್ತವದ ಅರಿವಾದಂಥ ನೆಹರು RSS ಕುರಿತಾಗಿ ತಮ್ಮ ನಿಲುವಿನಲ್ಲಿ ಆದಂಥ ಬದಲಾವಣೆಯಾಗಲಿ ವಿಷಾದವನ್ನಾಗಲಿ ಎಲ್ಲೂ ಬಹಿರಂಗವಾಗಿ ವ್ಯಕ್ತಪಡಿಸೋದಿಲ್ಲ. ಆದರೆ ಅದನ್ನು ಪರೋಕ್ಷವಾಗಿ ತೋರಿಸಿಕೊಳ್ತಾರೆ. 1963ರ ಗಣರಾಜ್ಯೋತ್ಸವದ ಪರೇಡ್ನಲ್ಲಿ ಭಾಗವಹಿಸಲಿಕ್ಕೆ ಅವರು RSSಗೆ ಆಹ್ವಾನ ನೀಡ್ತಾರೆ. ಆ ಗಣರಾಜ್ಯೋತ್ಸವದ ಪರೇಡ್ನಲ್ಲಿ ಸ್ವಯಂ ಸೇವಕರ ಒಂದು ತುಕಡಿ ಆ ಪರೇಡ್ನಲ್ಲಿ ಭಾಗವಹಿಸುತ್ತದೆ. ಅಂದರೆ ಇದರ ಅರ್ಥ ಇಷ್ಟೇ, ಮೂಲಭೂತವಾಗಿ ಕಾಂಗ್ರೆಸ್ಸನ್ನು ಕಟ್ಟಿ ಬೆಳೆಸಿದ ನಾಯಕರೆಲ್ಲರೂ ವಿವಿಧ ವಿಚಾರಗಳ ಬಗ್ಗೆ, ಅದರ ಕುರಿತಾದ ಚರ್ಚೆಗಳ ಬಗ್ಗೆ ತಮ್ಮ ಮನಸ್ಸನ್ನು ಮುಕ್ತವಾಗಿಟ್ಟುಕೊಂಡಿದ್ದರು.
ವಾಸ್ತವ ಸ್ಥಿತಿ ತಾವು ತಿಳಿದದ್ದಕ್ಕಿಂತ ಭಿನ್ನವಾಗಿದೆ ಅಂತ ಗೊತ್ತಾದ ನಂತರ ತಮ್ಮ ಮನೋಭಾವವನ್ನು, ತಮ್ಮ ನಿಲುವನ್ನು ಬದಲಾಯಿಸಿಕೊಳ್ಳುವಲ್ಲಿ ಅವರು ಸ್ವತಂತ್ರವಾಗಿ ಆ ನಿಲುವುಗಳನ್ನು ಹೊಂದ್ತಾ ಇದ್ರು. ಇಂದಿನ ಸರಿ ತಪ್ಪು ಶಾಶ್ವತವಾಗಿ ಅದೇ ರೀತಿ ಉಳಿಯುವಂಥ ಮನಸ್ಥಿತಿಯಲ್ಲಿ ಅವರು ಇರಲಿಲ್ಲ. ವಸ್ತುಸ್ಥಿತಿಯ ಅರಿವಾದ ನಂತರ ತಮ್ಮ ಧೋರಣೆಯನ್ನು ಬದಲಾಯಿಸಿಕೊಳ್ಳುವಂಥ ಮುಕ್ತ ಮನಸ್ಸುಗಳನ್ನು ಅವರು ಹೊಂದಿದ್ದರು. ಬಹುಶಃ ಇದು ನನ್ನ ಅಂದಾಜಷ್ಟೇ, ಬಹುಶಃ ನೆಹರು ಅವರೇ ಮುಂದುವರೆದಿದ್ದರೆ ಕಾಂಗ್ರೆಸ್ ಪಕ್ಷ RSS ಜೊತೆಗಿನ ತನ್ನ ಸಂಬಂಧಗಳನ್ನು ಇನ್ನಷ್ಟು ಗಟ್ಟಿಗೊಳಿಸಿಕೊಳ್ತಾ ಇತ್ತು. ಆದರೆ ಅದು ಹಾಗಾಗಲಿಲ್ಲ. ಅದರ ಮರು ವರ್ಷವೇ, ಅಂದರೆ 1964ರಲ್ಲಿ ನೆಹರು ಅವರ ದೇಹಾಂತವಾಗ್ತದೆ. ನೆಹರು ಆರಂಭಿಸಿದ RSS ಜೊತೆಗಿನ ಸದ್ಭಾವನೆ, ಸದಾಶಯದ ಹೆಜ್ಜೆಗಳು ಅಲ್ಲಿಯೇ ನಿಂತು ಹೋಗ್ತವೆ. ಈಗ ಸ್ವಲ್ಪ ಊಹೆಯ ಲೋಕಕ್ಕೆ ಹೋಗೋಣ. ಹಾಗೆ ಕಲ್ಪನೆ ಮಾಡಿಕೊಳ್ಳಿ, ಮಹಾತ್ಮ ಗಾಂಧೀಜಿಯವರ ತರಹ ಡಿಕೆ ಶಿವಕುಮಾರ್ ಆಗಲಿ ಅಥವಾ ಇನ್ಯಾವುದೇ ಕಾಂಗ್ರೆಸ್ ನಾಯಕರಾಗಲಿ, ಅಷ್ಟೇ ಯಾಕೆ BJP ಹೊರತುಪಡಿಸಿ ಇನ್ಯಾವುದೇ ರಾಜಕೀಯ ಪಕ್ಷದ ಯಾವುದೇ ನಾಯಕರಾಗಲಿ ಸಂಘದ ಯಾವುದಾದರೂ ಶಿಬಿರಕ್ಕೆ ಭೇಟಿ ನೀಡಿ ಅಲ್ಲಿ ಏನು ನಡೀತದೆ ಅಂತ ತಿಳ್ಕೊಳ್ಳೋಣ ಅನ್ನೋ ಉದ್ದೇಶದಿಂದ ಅದರಲ್ಲಿ ಪ್ರವೇಶ ಮಾಡಿ ಬಂದರೆ ಏನಾಗತ್ತೆ? ಕಲ್ಪನೆ ಮಾಡಿಕೊಳ್ಳಿ. ನನ್ನ ಕಲ್ಪನೆ ಇಷ್ಟೇ, ಒಂದು ವೇಳೆ ಅವರೇನಾದರೂ ಸಂಘದ ಶಿಬಿರದ ಒಳಗಡೆ ಹೋಗಿ ಎಲ್ಲ ಸ್ವಯಂ ಸೇವಕರನ್ನು ಮಾತನಾಡಿಸಿಕೊಂಡು ಹೊರಗಡೆ ಬರೋದ್ರೊಳಗಡೆ ಪಕ್ಷದಿಂದ ಅವರು ಉಚ್ಚಾಟನೆ ಆಗಿರ್ತದೆ. ನೀವು ಒಪ್ತೀರಾ? ನಿಮ್ಮ ಕಮೆಂಟ್ಸ್ಗಳನ್ನು ಕೆಳಗಡೆ ದಾಖಲಿಸಿ. ಅದೇ ರೀತಿ ಸದ್ಯದ ಸರ್ಕಾರ ಜವಾಹರ್ಲಾಲ್ ನೆಹರೂ ಅವರ ತರಹ RSS ಅನ್ನು ಗಣರಾಜ್ಯೋತ್ಸವದ ಪರೇಡಿಗೆ ಆಹ್ವಾನಿಸಿದರೆ ಏನಾಗ್ತದೆ? ನೆನಪಿರಲಿ, ಸದ್ಯದ ಸರ್ಕಾರ RSSನ ಸ್ವಯಂ ಸೇವಕರು ಮಾತ್ರ ಅಲ್ಲ, ಪ್ರಚಾರಕರಾಗಿದ್ದಂಥವರ ಪ್ರಶ್ನಾತೀತ ನಾಯಕತ್ವದಲ್ಲಿದೆ. ಆ ಸರ್ಕಾರವೇನಾದರೂ RSS ಅನ್ನು ಗಣರಾಜ್ಯೋತ್ಸವದ ಪರೇಡಿಗೆ ಆಹ್ವಾನಿಸಿದರೆ ಏನಾಗ್ತದೆ? ಇಡೀ ದೇಶದ ತುಂಬ ಪ್ರತಿಭಟನೆ, ಧರಣಿ, ಮುಷ್ಕರ ಎಲ್ಲವೂ ನಡೀತದೆ. ಅದೂ ಸಹಿತ ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲೇ.
ನೀವೇನಂತೀರಿ? ನಿಮ್ಮ ಅಭಿಪ್ರಾಯ ಕೆಳಗಡೆ ದಾಖಲಿಸಿ. ಈ ಹಿನ್ನೆಲೆಯಲ್ಲಿ ಡಿಕೆ ಶಿವಕುಮಾರ್ ಅವರು RSS ಜೊತೆಗಿನ ತಮ್ಮ ಸಂಬಂಧವನ್ನು ಬರೀ ಒಂದು ನಿಮಿಷ ವಿಧಾನಸಭೆಯಲ್ಲಿ ನೆನಪಿಸಿಕೊಂಡಿದ್ದರ ಕುರಿತು ಈಗ ಯೋಚನೆ ಮಾಡಿ, ನಿಮಗೊಂದು ಬೇರೆ ಅಭಿಪ್ರಾಯ ಬರುತ್ತೆ ಅಲ್ವಾ? ಈಗ ಕಡೆಯದಾಗಿ ಡಿಕೆ ಶಿವಕುಮಾರ್ ಅವರು ಹಾಡಿದಂಥ RSSನ ಗೀತೆಯ ಸಾಲುಗಳ ಅರ್ಥವನ್ನು ನೋಡೋಣ. ಅದರಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ವಿರುದ್ಧವಾದ ಅಥವಾ ಕೋಮುವಾದಿ ಎನ್ನುವಂಥದ್ದು ಏನಾದರೂ ಅಂಶ ಇದೆಯಾ? ಸ್ವಲ್ಪ ನೋಡಿ ಬರೋಣ. ಅವರು ಹೇಳಿದ ಪ್ರಾರ್ಥನೆಯ ಮೊದಲ ಸಾಲು, ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ, ವಾತ್ಸಲ್ಯಮಯಿಯಾದ ಮಾತೃಭೂಮಿಯೇ ನಿನಗೆ ನಮಸ್ಕಾರಗಳು. ಈ ವಾಕ್ಯದಲ್ಲಿ ಯಾರಿಗೂ ಭಿನ್ನಾಭಿಪ್ರಾಯ ಇರಲಾರದು, ಇರಲೂಬಾರದು. ಇನ್ನು ಎರಡನೇ ವಾಕ್ಯ, ತ್ವಯಾ ಹಿಂದೂ ಭೂಮಿ ಸುಖಂ ವರ್ಧಿತೋಹಂ, ನಿನ್ನಯ ಹಿಂದೂ ಭೂಮಿ ನನಗೆ ಎಲ್ಲ ಥರದ ಸುಖವನ್ನು ನೀಡಿ ನನ್ನನ್ನು ಬೆಳೆಸಿದೆ. ಇದನ್ನೂ ಸಹ ಒಪ್ಪಲೇಬೇಕು. ನಮ್ಮ ಸುತ್ತಲಿನ ರಾಷ್ಟ್ರಗಳ ಪರಿಸ್ಥಿತಿ, ಅಲ್ಲಿಯ ಜನ ಅನುಭವಿಸ್ತಾ ಇರುವಂಥ ಒಂದು ಕಷ್ಟಗಳನ್ನು ನೋಡಿದರೆ ನಾವು ಅತ್ಯಂತ ಸುಖವಾದಂಥ ಪರಿಸ್ಥಿತಿಯಲ್ಲಿದ್ದೀವಿ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದರೆ ಇದರಲ್ಲಿ ಬರುವಂಥ ಒಂದು ಶಬ್ದ ಹಿಂದೂ ಭೂಮಿ ಅನ್ನೋದು ಕಾಂಗ್ರೆಸ್ ಪಕ್ಷಕ್ಕೆ ಅಪಥ್ಯ. ಅದು ಯಾಕೆ ಅನ್ನೋದು ಇನ್ನೊಂದು ಚರ್ಚೆಯ ವಿಷಯ. ಇತ್ತೀಚಿನ ದಿನಗಳಲ್ಲಿ ಹಿಂದೂ ಎನ್ನೋದು ಒಂದು ವೋಟ್ ಬ್ಯಾಂಕ್ ಆಗಿ ಅಥವಾ ಅದು ಜಾಸ್ತಿ ಜನರನ್ನು ಪ್ರಭಾವಿಸುವಂಥ ಒಂದು ಶಕ್ತಿಯಾಗಿ ಬೆಳೆದ ಮೇಲೆ ಕೆಲವೊಬ್ಬ ಕಾಂಗ್ರೆಸ್ ನಾಯಕರು ನಾನು ಒಬ್ಬ ಹಿಂದೂ ಅಂತ ಹೇಳ್ಕೊಳ್ತಾ ಇದ್ದಾರೆ ವಿನಃ ಅವರಿಗೆ ಮೂಲಭೂತವಾಗಿ ಹಿಂದೂ ಶಬ್ದದ ಬಗ್ಗೆ ಒಂದು ಥರದ ಅಲರ್ಜಿ. ಆದರೆ ಉಳಿದೆರಡು ಧರ್ಮಗಳ ಕುರಿತಾಗಿ ಇದಕ್ಕೆ ವಿರುದ್ಧವಾದಂಥ ಅತಿರೇಕದ ಪ್ರೀತಿ. ಈ ಹಿನ್ನೆಲೆಯಲ್ಲಿ ಈ ವಾಕ್ಯದ ಪಠಣದಿಂದ ಡಿಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಪಕ್ಷದ ಶಿಸ್ತನ್ನು ಉಲ್ಲಂಘಿಸಿದ್ದಾರೆ ಅಂತ ಹೇಳಬಹುದು. ಇನ್ನೆರಡು ವಾಕ್ಯಗಳು, ಮಹಾಮಂಗಲೇ ಪುಣ್ಯಭೂಮೇ ತ್ವದರ್ಥೇ ಪತತ್ವೇಷಕಾಯೋ ನಮಸ್ತೆ ನಮಸ್ತೆ. ಅತ್ಯಂತ ಮಂಗಲಮಯಿಯಾದ ಪುಣ್ಯಭೂಮಿ ನೀನು, ಹೀಗಾಗಿ ನಿನಗೆ ನಾನು ನನ್ನನ್ನೇ ಅರ್ಪಿಸಿಕೊಳ್ಳುತ್ತೇನೆ, ನಿನಗೆ ಮತ್ತೆ ಮತ್ತೆ ನಮಸ್ಕರಿಸುತ್ತೇನೆ. ನಮ್ಮ ಮಾತೃಭೂಮಿಯನ್ನು ಕೊಂಡಾಡುವ, ವಂದಿಸುವ, ಗೌರವಿಸುವ ಸಾಲುಗಳಿವು. ಇವು ಸಹ ಯಾರಿಗೂ ವರ್ಜ್ಯವಾಗಬಾರದು.
ಯಾವ ಜಾತಿ ಮತ ಪಂಥಕ್ಕೆ ಸಂಬಂಧಿಸದೇ ಇರುವಂಥ ಜಾತ್ಯತೀತ ಸಾಲುಗಳಿವು. ಇದಿಷ್ಟು ನನ್ನ ವಿಶ್ಲೇಷಣೆ. ನಿಮಗೂ ಈಗ ಯಾವುದು ಸರಿ, ಎಷ್ಟು ಸರಿ, ಹೇಗೆ ಸರಿ ಎಂಬಿತ್ಯಾದಿ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿರಬಹುದು. ನಿಮ್ಮ ಅಭಿಪ್ರಾಯಗಳನ್ನು ಕೆಳಗಡೆ ದಾಖಲಿಸಿ ಮತ್ತು ಈ ನಮ್ಮ ನಾಗದಿವ್ಯ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ನಿಮ್ಮ ಎಲ್ಲ ಬಂಧು ಮಿತ್ರರೊಂದಿಗೆ ಈ ವಿಷಯವನ್ನು ಹಂಚಿಕೊಳ್ಳಿ. ಮುಂದಿನ ದಿನಗಳಲ್ಲಿ ಇಂಥ ಅನೇಕ ವಿಚಾರಗಳ ಕುರಿತಾಗಿ ನಿಮ್ಮೊಂದಿಗೆ ಚರ್ಚೆ ಮಾಡುತ್ತೇನೆ. ನಮಸ್ಕಾರ.